ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನ್ಸೂಯ. ANU LOKHA YOGA AND WELLNESS ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿ, like and share ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ಕೈ ಆರ್ಥ್ರೈಟಿಸ್ ಯಾರಿಗೆಲ್ಲ ಇದೆಯೋ ಈ ವ್ಯಾಯಾಮ ತುಂಬಾ ಉಪಯೋಗವಾದದ್ದು. ಇದನ್ನು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಭುಜಭಾಗದಲ್ಲಿ ಹಾಗೆ ಕೈಯಲ್ಲಿ ಫ್ಲೆಕ್ಸಿಬಿಲಿಟಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗೆ ನಿಮ್ಮ ಜಾಯಿಂಟ್ಸಲ್ಲಿ ಕಠಿಣತೆ ಹಾಗೆ ನೋವು, ಸ್ಟಿಫ್ನೆಸ್ ಮತ್ತು ಪೇಯ್ನ್ ಇದ್ದರೆ ಖಂಡಿತ ಈ ವ್ಯಾಯಾಮ ಮಾಡೋದ್ರಿಂದ ಎರಡೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕಡಿಮೆ ಆಗಿ ಕೊನೆಗೆ ಒಂದಿನ ನಿಂತು ಹೋಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಆದರೆ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಇದನ್ನು ದಿನನಿತ್ಯ ಪ್ರಾಕ್ಟೀಸ್ ಮಾಡಲೇಬೇಕು, ಅಭ್ಯಾಸ ಖಂಡಿತ ಮಾಡಲೇಬೇಕು. ಈ ವ್ಯಾಯಾಮಗಳು ತುಂಬಾ ಸುಲಭವಾಗಿದೆ. ಕೆಳಗಡೆ ಕುತ್ಕೊಂಡು ಮಾಡಲೇಬೇಕು ಅಂತ ಏನೂ ಇಲ್ಲ, ನೀವು ಚೇರ್ ಮೇಲೆ ಕುತ್ಕೊಂಡು ಕೂಡ ಆರಾಮಾಗಿ ಮಾಡ್ಬೋದು. ಆದರೆ ನೀವು ನೋಡ್ತಾ ಇದ್ದಂಗೆ ಪ್ರತಿಯೊಂದು ವ್ಯಾಯಾಮನ ಫಿಫ್ಟೀನ್ ಟು ಟ್ವೆಂಟಿ ರೆಪಿಟೇಷನ್ಸ್, ಅಂದರೆ ಹದಿನೈದರಿಂದ ಇಪ್ಪತ್ತು ಮಟ್ಟಿಗೆ ರೆಪಿಟೇಷನ್ಸ್ ಮಾಡಲೇಬೇಕು. ಆಗಲೇ ನಿಮ್ಮ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗೋದು, ಅಲ್ಲಿ ಕಠಿಣತೆ, ನಿಮ್ಮ ಪೇಯ್ನ್ ಆ್ಯಂಡ್ ಸ್ಟಿಫ್ನೆಸ್ ಕೂಡ ಕಮ್ಮಿ ಆಗೋದು. ಈ ವ್ಯಾಯಾಮಗಳನ್ನ ತುಂಬ ಬೇಗ ಬೇಗವಾಗಿ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ನಿಧಾನ ತುಂಬಾ ಇರಲೇಬೇಕು. ಯಾಕೆ ಅಂದರೆ ಪ್ರತಿಯೊಂದು ರಿಪಿಟೇಷನ್ಸ್, ರೊಟೇಷನ್ಸ್ ಮಾಡಬೇಕಾದ್ರೆ ಬ್ರೀದ್ ಇನ್ ಬ್ರೀದ್ ಔಟ್ ತುಂಬಾ ಮುಖ್ಯ. ಮತ್ತಷ್ಟು ವಿಡಿಯೋಸ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.